ವಿಷ್ಣುಪ್ರಿಯೇ ನಮಸ್ತುಭ್ಯಂ ನಮಸ್ತುಭ್ಯಂ ಜಗದ್ದಿತೆ ಆರ್ತಿಹಂತ್ರಿ ನಮಸ್ತುಭ್ಯಂ ಸಮೃದ್ಧಿಂ ಕುರು ಮೇ ಸದಾ. ವರಗಳನ್ನು ಪ್ರಸಾದಿಸುವ ವರಮಹಾಲಕ್ಷ್ಮಿ ವ್ರತ ಪ್ರತಿ ಗೃಹಿಣಿಯೂ ಮಾಡುವ ಹಬ್ಬ. ತಾಯಿ ಲಕ್ಷ್ಮೀದೇವಿಗೆ ಅಚ್ಚುಮೆಚ್ಚಿನ ಮಾಸ ಶ್ರಾವಣ ಮಾಸ. ಈ ಶ್ರಾವಣ ಮಾಸದಲ್ಲಿ ಮಹಾವಿಷ್ಣು ಹೃದಯವಾಸಿಯಾಗಿರುವ ಲಕ್ಷ್ಮೀದೇವಿಗೆ ವಿಶೇಷವಾದ ಪೂಜೆ ಪುನಸ್ಕಾರಗಳಿಂದ ಆರಾಧಿಸಲಾಗುತ್ತದೆ. ಶ್ರಾವಣದಲ್ಲಿ ಬರುವ ಪ್ರತಿ ಶುಕ್ರವಾರವೂ ವಿಶೇಷ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಲಂಕಾರವೇ ತುಂಬ ಮುಖ್ಯ. ದೇವಿಯ ಮುಖವಾಡದಿಂದ ಕಲಶ ಪ್ರತಿಷ್ಠಾಪನೆ, ಸೀರೆ ಉಡಿಸುವುದು, ದೀಪಾಲಂಕಾರ, ಹಣ್ಣು ಖಾದ್ಯಗಳ ನೈವೇದ್ಯ ತಟ್ಟೆಗಳ ಅಲಂಕಾರ ವಿಶೇಷವಾಗಿ ಮಾಡಲಾಗುತ್ತದೆ. ಎಲ್ಲದಕ್ಕೂ ಮುಖ್ಯವಾಗಿ ಲಕ್ಷ್ಮೀ ದೇವಿಯ ಮುಖವಾಡ ಅಲಂಕಾರವೇ ಪ್ರಮುಖವಾದದ್ದು. ನೋಡಿದ ಕೂಡಲೇ ತಾಯಿ ಮನೆಯಲ್ಲಿ ನೆಲೆಸಿದ್ದಾಳೆ ಎಂಬಂತೆ ಇರಬೇಕು ಅಂತ ಮಹಿಳೆಯರು ತಾಯಿ ಲಕ್ಷ್ಮೀದೇವಿಯನ್ನು ಅಲಂಕಾರ ಮಾಡುತ್ತಾರೆ. ಬೆಳ್ಳಿ ಮುಖವಾಡ, ಮಣ್ಣಿನ ಮುಖವಾಡ, ತೆಂಗಿನಕಾಯಿಯಲ್ಲಿ ಲಕ್ಷ್ಮೀದೇವಿ ಅಲಂಕಾರವನ್ನು ಮಾಡಲಾಗುತ್ತದೆ. ಈಗ ಸಿಂಪಲ್ ಆಗಿ ಲಕ್ಷಣವಾಗಿ ಲಕ್ಷ್ಮೀ ಮುಖವಾಡವನ್ನು ಹೇಗೆ ಬೇಗ ಅಲಂಕಾರ ಮಾಡಬಹುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮೀದೇವಿಯ ಬೆಳ್ಳಿ ಮುಖವಾಡವನ್ನು ಹೇಗೆ ತುಂಬ ಬೇಗನೆ ಲಕ್ಷಣವಾಗಿ ಅಲಂಕಾರ ಮಾಡಬಹುದು ಅಂತ ನೋಡೋಣ. ಮೊದಲನೆಯದಾಗಿ ಮುಖವಾಡ ಅಲಂಕಾರಕ್ಕೆ ಬೇಕಾಗುವ ವಸ್ತುಗಳನ್ನು ಒಂದು ಕಡೆ ಇಟ್ಕೊಂಡು ಶುರು ಮಾಡ್ಕೊಳ್ಳಿ. ಬೇಕಾಗುವ ವಸ್ತುಗಳು: ಲಕ್ಷ್ಮೀ ಮುಖವಾಡ, ಐಲೈನರ್, ಬಟ್ಟೆ, ಅರಿಶಿನ ಕುಂಕುಮ, ಗಂಧದ ಪೇಸ್ಟ್, ಡಬಲ್ ಗಮ್ ಟೇಪ್, ಕತ್ತರಿ, ಕೆಂಪು ಬಣ್ಣದ ಪೇಂಟ್, ವೈಟ್ನರ್, ಸ್ವಲ್ಪ ನೀರು, ದೇವರ ಅಲಂಕಾರಕ್ಕೆ ಬೇಕಾಗುವ ಕಿವಿಯೋಳೆ, ಬೈತಳೆ ಬೊಟ್ಟು, ಹಣೆಗೆ ಕಲ್ಲಿನ ತಿಲಕ, ಮೂಗ್ನತ್ತು, ಹಾಗೆ ಬೇರೆ ನಿಮಗೆ ಬೇಕೆನಿಸುವ ವಸ್ತುಗಳು ಪಕ್ಕದಲ್ಲಿಟ್ಕೊಳ್ಳಿ. ಮುಖವಾಡಕ್ಕೆ ಮೊದಲು ಕಣ್ಣಿನ ಅಲಂಕಾರ ಮಾಡ್ಕೊಳ್ಳೋಣ. ನಾನು ದೇವರಿಗೆ ಯೂಸ್ ಮಾಡೋದ್ರಿಂದ ಹೊಸ ಐಲೈನರ್ ತೊಗೊಂಡಿದ್ದೀನಿ. ಮೊದಲು ಕಣ್ಣಿನ ಐಬ್ರೋಗೆ ಕಲರ್ ಮಾಡ್ತಿದ್ದೀನಿ. ಈ ರೀತಿ ಕ್ಲೀನಾಗಿ ಶೇಪ್ ಬರುವಂತೆ ಹಚ್ಕೋಬೇಕು. ಎರಡು ಕಣ್ಣಿನ ಐಬ್ರೋ ರೆಡಿ ಆದ ಮೇಲೆ ಕಣ್ಣಿನ ರೆಪ್ಪೆ ಭಾಗಕ್ಕೂ ಐಲೈನರ್ನಲ್ಲಿ ಬಣ್ಣ ಹಚ್ಕೋಬೇಕು. ನಂತರ ಐಬಾಲ್ಗೂ ಐಲೈನರ್ನಿಂದ ಈ ರೀತಿ ರೌಂಡ್ ಮಾಡಿಕೊಳ್ಳಿ. ಆಮೇಲೆ ವೈಟ್ನರಿಂದ ಈ ರೀತಿ ಹಚ್ಕೊಳ್ಬೇಕು. ನೋಡಿ, ಈ ರೀತಿ ಮಾಡೋದ್ರಿಂದ ಕಣ್ಣು ಮತ್ತಷ್ಟು ಬ್ರೈಟಾಗಿ ಕಾಣುತ್ತೆ. ನಂತರ ಡಬಲ್ ಸೈಡ್ ಗಮ್ ಟೇಪ್ ತಗೊಂಡು ತಿಲಕದ ಶೇಪ್ನಲ್ಲಿ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡು ದೇವರ ಹಣೆಗೆ ಸ್ಟಿಕ್ ಮಾಡಿ. ನಂತರ ಇದಕ್ಕೆ ಸ್ಟೋನ್ಸ್ ತಿಲಕ ಇಡಿ. ಇದು ಫ್ಯಾನ್ಸಿ ಸ್ಟೋರ್ಗಳಲ್ಲಿ ಸಿಗುತ್ತೆ. ಈ ರೀತಿ ದೊಡ್ಡದಾದ ತಿಲಕ ಇಟ್ಟರೆ ದೇವಿ ಮುಖ ಚೆನ್ನಾಗಿ ಕಾಣುತ್ತೆ. ಇದಾದ ಮೇಲೆ ಟೇಪ್ ಚಿಕ್ಕ ಪೀಸನ್ನು ಎಡಗಡೆ ಮೂಗಿನ ಸೈಡ್ ಇಟ್ಟು ಅದರ ಮೇಲೆ ಸ್ಟೋನ್ ಮೂಗುತಿ ಇಡ್ತಿದ್ದೀನಿ. ನಿಮ್ಮ ಬಳಿ ಯಾವುದಿದೆಯೋ ಅದೇ ಇಟ್ಕೊಳ್ಳಿ. ದೊಡ್ಡದಾದ ಸ್ಟೋನ್ ಸ್ಟಿಕ್ಕರ್ ಸಹ ಚೆನ್ನಾಗಿ ಕಾಣುತ್ತೆ.
ಇದಾದ ಮೇಲೆ ಮುಖವಾಡಕ್ಕೆ ಕಿವಿ ಓಲೆ ಹಾಕಿ. ಬೆಳ್ಳಿ ಮುಖವಾಡಕ್ಕೆ ಮುತ್ತಿನ ಓಲೆ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತೆ ಸ್ವಲ್ಪ ಡಬಲ್ ಟೇಪ್ ತಗೊಂಡು ಮೇಲಿನ ಕಿರೀಟ ಭಾಗಕ್ಕೆ ಈ ರೀತಿ ಬೈತಲೆ ಬೊಟ್ಟು ಇಟ್ಕೊಳ್ಳಿ. ನಾನು ಕಿವಿಯೊಳಗೆ ಮ್ಯಾಚಿಂಗ್ ಇರೋ ಬೈತಲೆ ಬೊಟ್ಟು ಇಟ್ಟಿದ್ದೀನಿ. ನಂತರ ಲಕ್ಷ್ಮೀದೇವಿ ಮುಖ ಮತ್ತಷ್ಟು ಕಳೆಯಾಗಿ ಕಾಣೋದಕ್ಕೆ ಅರಿಶಿನ ಕುಂಕುಮದಿಂದ ಸಿಂಪಲ್ ಆಗಿ ಅಲಂಕಾರ ಮಾಡ್ತೀನಿ. ಮೊದಲು ಲಕ್ಷ್ಮಿಯ ಕೆನ್ನೆಗೆ ಗಂಧದ ಪೇಸ್ಟನ್ನು ಸ್ವಲ್ಪ ನೀರಲ್ಲಿ ಅದ್ಕೊಂಡು ತೆಳುವಾಗಿ ಈ ರೀತಿ ಹಚ್ಕೊಳ್ಳಿ. ಈ ರೀತಿ ಮಾಡಿದ ಮೇಲೆ ಅರಿಶಿನ ಪುಡಿಯನ್ನು ಅದರ ಮೇಲೆ ಇಟ್ಟರೆ ಚೆನ್ನಾಗಿ ಕಾಣುತ್ತೆ. ಇದಾದ ಮೇಲೆ ಕೆಂಪು ಬಣ್ಣದ ವಾಟರ್ ಪೇಂಟ್ ಬ್ರಷ್ನಿಂದ ತುಟಿಗೆ ಹಚ್ಚಿ ಕ್ಲೀನಾಗಿ ತುಟಿಯ ಶೇಪ್ಗೆ ಹಚ್ಕೊಳ್ಳಿ. ನಂತರ ಅರಿಶಿನ ಮತ್ತು ಕುಂಕುಮದಿಂದ ಈ ರೀತಿ ಅಲ್ಲಲ್ಲಿ ದೇವಿಯ ಕಿರೀಟಕ್ಕೆ ಅಲಂಕಾರ ಮಾಡಿಕೊಳ್ಳಿ. ಕೊನೆಯಲ್ಲಿ ಐಲೈನರ್ನಲ್ಲಿ ದೃಷ್ಟಿ ಚುಕ್ಕೆ ಎಡಗಡೆ ಭಾಗಕ್ಕೆ ಈ ರೀತಿ ಇಡಿ. ಅಷ್ಟೇ, ಸಿಂಪಲ್ ಆಗಿ ತಾಯಿ ಲಕ್ಷ್ಮೀದೇವಿಯ ಮುಖವಾಡ ಅಲಂಕಾರ ಮುಗಿಯುತ್ತೆ. ಈ ರೀತಿ ಕಡಿಮೆ ಟೈಮ್ನಲ್ಲಿ ಲಕ್ಷಣವಾಗಿ ದೇವಿಯನ್ನು ಸಿಂಗಾರ ಮಾಡಬಹುದು. ಕಳಶ ಇಟ್ಟು ತೆಂಗಿನಕಾಯಿಗೆ ಮುಖವಾಡವಿಟ್ಟು ಸೀರೆ ಉಡಿಸಿ ಹೂ ಅಲಂಕಾರ ಮಾಡಿ ದೀಪಗಳನ್ನಿಟ್ಟು ಪೂಜೆ ಮಾಡಿದರೆ ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.